ಕೃಷಿಕ ಬಾಂಧವರೇ, ವಾರದ ಬಸಣ್ಣನ ಚರ್ಚೆಯೊಳಗ ಈ ವಾರ ಬಸಣ್ಣ ಏನು ಮಾಹಿತಿ ನೀಡಾಕತ್ತಾನ ಅಂತ ಕೇಳೋಣಲ್ಲ.
ಏಳು ಸುತ್ತಿನ ಕೋಟೆ ಅದರೊಳು ಬಂದೋ ನಿಂತನ ಬಸವ, ಬಸವಕ ಬಸವ ನೀರೇ, ಆ ಬಸವನ ಪಾದಕ ಶರಣೆ ನೀರೇ. ಗೌಡ್ರ ಗೌಡ್ರ
ಬಾರಪ್ಪ ಬಸಣ್ಣ, ರಾತ್ರಿ ಬಂದೆಲ್ಲ, ಕಣ್ಣು ಪಣ್ಣು ಸರಿಯಾಗಿ ಕಾಣ್ತಾವ ಇಲ್ಲ ಮತ್ತೆ ಹೆಂಗೆ ಬಂದೆವು ಮರೆ?
ಗೌಡ್ರ, ನಿಮ್ಮ ಮನೆಗೆ ಬರ್ಬೇಕಂದ್ರೆ ಕಣ್ಣು ತಕ್ಕೊಂಡ ಬರ್ಬೇಕಂತ ಏನಿಲ್ಲ ಇಲ್ರಿ. ನನಗೆ ಇಷ್ಟು ರೂಢಿ ಆಗೈತಿ, ಕಣ್ಣು ಮುಚ್ಕೊಂಡು ನಮ್ಮ ಮನೆಯಿಂದ ದಾರಿ ಹೊಂಟೆ ಅಂದ್ರೆ ಸೀದಾ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಬಿಡ್ತೀನಿ ನೋಡ್ರಿ ಗೌಡ್ರ.
ಹಾಂ, ಹಂಗಾರೆ ಬಸಣ್ಣ ಭಾಳ ರೂಢ ಆಗೈತೆ ಹಂಗಾರೆ ನಮ್ಮ ಮನೆಗೆ ಬರೋದು.
<laughs> ಮತ್ರಿ
ಅಲ್ಲ ಬಸಣ್ಣ, ಈ ಹೊಲದಿಂದ ದನಗಳು ಬರ್ತಾ ಇರ್ತಾವಲ್ಲ, ಅವಾಗ ಬಂದಾಗ ಮುಂದೆ ಯಾವ್ದಾರ ಬಸ್ಸು ಅಥವಾ ಏನಾರ ಬೆಳಕು ಅದಕ್ಕೆ ಬಿತ್ತಂತಂದ್ರೆ ಕಣ್ಣಿಗೆ ದನಗಳು ಕಣ್ಣು ಮಿರ ಮಿರ ಚಿಕ್ಕ ಹೊಳ್ದಂಗೆ ಹೊಳಿತಾವಲ್ಲ ಬಸಣ್ಣ.
ಹ್ಞೂ
ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ಹೋಗಿ ದನದ ದವಾಖಾನಿಗೆ ಹೋಗಿ ಡಾಕ್ಟರ್ನ ಏನಾರ ಕೇಳಿ ಏನು ಮತ್ತೆ?
ಅಲ್ರಿ ಗೌಡ್ರೆ, ನೀವು ಹೋದ ವಾರ ಈ ಮಾತು ನನ್ನ ಮುಂದೆ ಹೇಳಿದ್ರಿ ನೀವು, ನಾ ಹೆಂಗೆ ಮರೆಯೋಕ್ಕೆ ಸಾಧ್ಯ?
ಹಾಂ, ಹೌದು ಬಸಣ್ಣ. ಮತ್ತೆ
ಅದಕ್ಕೆ ಮೊನ್ನೆ ಏನು ಹೋಗಿದ್ನಲ್ರಿ ಅಲ್ಲಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನಿಗೆ ಹೋಗಿ ಡಾಕ್ಟರ್ನ ಭೇಟಿಯಾಗಿ ಇವತ್ತು ಕಣ್ಣಿನ ಬಗ್ಗೆನ ತಿಳ್ಕೊಂಬಿಡುನು ಅಂತ ಡಾಕ್ಟರ್ ಸಾಹೇಬ್ರಿಗೆ ಇಂಥವ ಪ್ರಶ್ನೆ ಕೇಳಕ್ಕೆ ಚಾಲೂ ಮಾಡಿದ್ನೇನ್ರಿ.
ಹಾಂ ಬಸಣ್ಣ.
ಮೊದಲೇ ಪ್ರಶ್ನೆ ನೀವೇನು ನನ್ನ ಮುಂದೆ ಹೇಳಿ ಕಳಿಸಿದ್ರಿ ಅದನ್ನೇ ಕೇಳಿದ್ ನಾನು.
ಹ್ಞೂ
ಮತ್ತು ಅವು ಹೆಂಗೆ ಹೊಳಿತಾವ್ರಿ ರಾತ್ರಿ ಅಂತ ಹೇಳಿ ಕೇಳಿದ್ ನಾನು. ಅಂದ್ಕೂಡ ಅವ್ರು ಅಂದರು, ಅಲ್ಲ ಪಾಪ ಸಣ್ಣ, ನೀನು ಬರೀ ದನ ಅಂತೀಯಲ್ಲ, ನಾಯಿ ನೋಡಿ ಏನೂ ಇಲ್ಲ, ಬೆಕ್ಕು ನೋಡಿ ಏನೂ ಇಲ್ಲ, ಆಮೇಲೆ ಬೇರೆ ಯಾವ ಪ್ರಾಣಿನಾರ ನೋಡಿ ನೀನು, ಎಲ್ಲ ಪ್ರಾಣಿ ಕಣ್ಣು ರಾತ್ರಿ ಕತ್ತಲ್ದಾಗ ಹೊರಗಿನಿಂದ ಏನೋ ಒಂದು ಬೆಳಕು ಬಿದ್ದರೆ ತಕ್ಷಣ ಏನಾಗ್ಬಿಡ್ತಪ್ಪ ಅಂದ್ರೆ ಒಂದು ನಮೂನಿ ಒಳಗೆ ಕಣ್ಣು ಮಿಂಚಿದಂಗೆ ಆಕೈತಿ.
ಹ್ಞೂ
ಆ ಒಂದು ನಮೂನಿ ಪೆಟ್ರೋಲ್ ರಸ್ತೆದಾಗ ಬಿದ್ದರೆ ಬಣ್ಣ ಬಣ್ಣದ ಕಾಣತ್ತಲ್ಲ, ಹಂಗೆ ಒಂದು ಇದು ಕಾಣಿಸ್ತೈತಿ ಕಣ್ಣಾಗ ಬೆಳಕು.
ಹೌದು ಬಸಣ್ಣ. ಹ್ಞೂ ಹ್ಞೂ
ಇದಕ್ಕೆ ಏನು ಕಾರಣ ಅಂತ ನಾ ಕೇಳಿದ್ದೇನೆ ರೀ ಡಾಕ್ಟರ್ ಸಾಹೇಬ್ರಿಗೆ ಕೇಳಿದೆ ನಾನು.
ಹಾಂ ಹಾಂ ಬಸಣ್ಣ.
ಅದಕ್ಕೆ ಅವ್ರು ಅಂದ್ರೆ, ಇಲ್ಲಪ್ಪ, ಇದಕ್ಕೆ ಒಂದು ಟೆಪಟಮ್ ಲುಸಿಡಮ್ ಅಂತ ಒಂದು ಪರೆ ಇರ್ತೈತೆ, ಅದ್ರಾಗ ಕಣ್ಣಾಗ ಒಂದು ಪರದೆ ಇರ್ತೈತಂತ್ರಿ ಹಿಂದೆ, ಅದು ಒಂದು ನಮೂನಿ ಕನ್ನುಡಿಗತಿ ಕೆಲಸ ಮಾಡತ್ತಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಲ್ಲಿ ದನಕ್ಕೆ ಕಣ್ಣಾಗ ಏನೈತಿ ಆ ಪ್ರಾಣಿಗೆ ಒಂದಿಷ್ಟು ಹೆಚ್ಚಿನ ಬೆಳಕು ಸಂಗ್ರಹ ಮಾಡ್ಕೊಳಕ್ಕೆ ಅನುಕೂಲ ಆಕ್ಕವಂತ್ರಿ.
ಹ್ಞೂ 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 ಹ್ಞೂ
ನಾ ಹೇಳಿದೆ, ಅಲ್ರಿ ಸಾಹೇಬ್ರ, ಇಂಥದ್ದು ನಮ್ಮ ಮನುಷ್ಯರ ಕಣ್ಣಾಗ ಇದ್ದಿದ್ರೆ ಬೇಸಿತ್ತಲ್ಲ ಅಂತ ನಾ ಅಂದೆ.
ಹೌದು ಬಸಣ್ಣ, ಮತ್ತೆ ಬೇರೆ ಬರೋಬ್ಬರಿ ಪ್ರಶ್ನೆ ಕೇಳಿ.
ಇಲ್ರಿ. ಅದಕ್ಕೆ ಅವ್ರು ಏನಂದ್ರು, ಇಲ್ಲ ಪಾಪ ಸಣ್ಣ, ಏನು ಮಾಡೋದು, ಮನುಷ್ಯ ಮತ್ತು ಹಂದಿ ಇವೆರಡು ಪ್ರಾಣಿಗಳಿಗೆ ಮಾತ್ರ ಇಲ್ಲ ಇಲ್ಲ ನೋಡಿ ಇದಕ್ಕೆ ಟೆಪಟಮ್ ಲುಸಿಡಮ್ ಅನ್ನೋದು.
ಹಾಂ ಹ್ಞೂ ಹ್ಞೂ
ಆದರೂ ಏನಿಲ್ಲ, ಕಣ್ಣಿನ ಶಕ್ತಿ ಸೂಕ್ಷ್ಮ ಶಕ್ತಿ ಇದು ಮನುಷ್ಯಗೂ ಐತಿ, ದನಕ್ಕೂ ಐತಿ, ಎಲ್ಲದಕ್ಕೂ ಐತಿಪ್ಪ ಅಂತ ತಿಳಿಸಿ ಹೇಳಿದ್ರಿ ಏನ್ರಿ.
ಹ್ಞೂ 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 ಅಲ್ಲ ಬಸಣ್ಣ, ಕಣ್ಣಾಗ ನೀರು ಸೋರ್ತಾವಲ್ಲ, ಮತ್ತೆ ಅದಕ್ಕೆ ಏನಂತ ಕಾರಣ ಕೇಳಿದೇನು ಮತ್ತೆ?
ದನದ ಕಣ್ಣಾಗ ನೀರು ಯಾಕೆ ಸೋರ್ತಾವು?
ಹ್ಞೂ ಹೌದು ಬಸಣ್ಣ. ಮತ್ತೆ
ಅಲ್ರಿ, ಈ ಸಮಸ್ಯೆ ಬರೀ ನಿಮ್ದಷ್ಟ ಅಲ್ರಿ ಕೊಡ್ರಿ, ನಾ ಭಾಳಷ್ಟು ದನದಾಗೂ ನಾನು ನೋಡೀನಿ.
ಹ್ಞೂ
ಅವು ದವಾಖಾನಿಗೆ ಹೋದಾಗ ಅಲ್ಲಿ ಕಟ್ಟಿದ್ರು ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಡಾಕ್ಟ್ರಿಗೆ ಕೇಳಿದೆ ನಾನು, ಏನು ರೀ ಇದು ಕಣ್ಣ ನೀರು ಯಾಕೆ ಸೋರ್ತಾವೆ ದನದ್ದು?
ಅವ್ರು ಹೇಳಿದ್ರು, ನೋಡಪ್ಪ ನಮ್ಮ ರೈತರು ಏನು ಮಾಡ್ತಾರೆ, ದನಗಳನ್ನು ಕಟ್ಟಿದ ಮ್ಯಾಗ ಅಂದ್ರೆ ಕಟ್ಟು ಜಾಗ ಮೊದಲು ಎಲ್ಲಿ ಐತಿ ಅನ್ನೋದು ಒಂದು ಸರಿಯಾಗಿ ನೋಡ್ಕೋಬೇಕು.
ಹ್ಞೂ
ಕಟ್ಟಿರ್ತಾರೆ, ಆಚೆ ಕಡೆ ಕಣದಾಗ ಏನಾರ ಸುಂಕದಂಥದ್ದು ಏನೋ ತೂರ್ತಿರ್ತಾರೆ, ಗಾಳಿಗುಂಟ ಹೊಗೆಯಾರ ಆಗಲಿ ಧೂಳರ ಆಗಲಿ ಆ ಸುಂಕ ಇಂಥವು ಹಾರಿ ಬಂದು ಬಂದು ಆ ಕಣ್ಣಿಗೆ ಬಿಡಿತಿರ್ತೈತಿ.
ಹ್ಞೂ ಹಾಂ ಹಾಂ
ಅಂಥ ಹೊತ್ನ್ಯಾಗ ಏನಾಕತೈತೆ ಅಂದ್ರೆ ಕಣ್ಣಾಗಿಂದ ನೀರು ಸೋರ್ತಿರ್ತಾವ. ಇದು ಒಂದು ಕಾರಣ.
ಹಾಂ ಬಸಣ್ಣ.
ಮತ್ತು ಇನ್ನೂ ಒಂದು ಕಾರಣ ಏನೈತಪ್ಪ ಅಂದ್ರೆ ಈ ಬಿಸಿಲಾಗ ರೀ, ಅಲ್ಲ ತಾವಾದ್ರೆ ನೆರಳಾಗ ಹೋಗಿ ನಿಂದಿರ್ತಾರೆ, ದನನ ಅಲ್ಲಿ ಹೊರಗೆ ಬಿಸಿಲಾಗ ಕಟ್ಬಿಟ್ಟಿರ್ತಾರೆ.
ಹ್ಞೂ ಹೌದು ಬಸಣ್ಣ.
ಅವು ದೊಡ್ಡ ಕೊಂಬಿನ ಏನಿರ್ತಾವೆ, ಕೊಂಬು ಕಾದು ತಲೆ ಕಾದಂಗಾಗಿ ಕಣ್ಣಿನ ಮ್ಯಾಗ ಒತ್ತಡ ಬಿದ್ದು ಕಣ್ಣಾಗಿಂದನೂ ನೀರು ಆ ಹೊತ್ತಿನಾಗ ಸೋರ್ತಿರ್ತಾವಂತ ಆ ಮಾತನ್ನು ಹೇಳಿದ್ರೇನ್ರಿ.
ಹ್ಞೂ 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 ಹಾಂ ಹಾಂ ಹಾಂ
ಆಮೇಲೆ ಅವ್ರು ಡಾಕ್ಟ್ರ್ ಇನ್ನೊಂದು ಏನಂದರು, ಕಣ್ಣಾಗ ಏನಾರ ಒಂದು ಈ ಬ್ಯಾಕ್ಟೀರಿಯಾ ಒಂದು ಕ್ರಿಮಿ ಅಂತ ಏನಿರ್ತಾವಲ್ಲ ಅಂಥ ಸೋಂಕು ಏನಾರ ಬಂದಿತ್ತಪ್ಪ ಅಂತಂದ್ರೆ, ಅಥವಾ ಏನಾರ ಒಂದು ಏನಾರ ಬೆಳೆಯುವಂಥ ಸಂದರ್ಭ ಇತ್ತಂದ್ರೆ ಕಣ್ಣಾಗ, ಅಂಥ ಹೊತ್ತಿನಾಗೂ ನೀರು ಕಡಿತಿರ್ತೈತಪ್ಪ.
ಹ್ಞೂ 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 ಅಂದ್ರೆ ಮನುಷ್ಯರಿಗೆ ಹೆಂಗೆ ಕಣ್ಣು ಮೇಲೆ ಬಂದಿರ್ತಾವ ಆ ರೀತಿ.
ಹಾಂ, ಅದೇ ರೀತಿ ಅಂತ ನೋಡ್ರಿ, ಅದೇ ರೀತಿ ಅಂತ್ರಿ.
ಹಾಂ ಹಾಂ ಹಾಂ
ಆಮ್ಯಾಗ ಅವ್ರು ಅದನ್ನು ಹೇಳಿದ್ರಿ, ಇನ್ನೊಂದು ಏನೋ ಒಂದು ಒಳಗಿನಿಂದ ಅದು ಯಾವುದೋ ಒಂದು ನಮೂನಿ ಕ್ಯಾನ್ಸರ್ ಅಂತ್ರಿ ಅದು, ಅಂದ್ರೆ ಮೂಗಿನಿಂದ ಕಣ್ಣಿನ ನಡಿ ಹಬ್ಬತ್ತಂತ್ರಿ ಅದು.
ಹ್ಞೂ ಹ್ಞೂ
ಅಂಥದ್ದು ಏನಾರು ಹಬ್ಬಿ ಒಳಗೆ ಹಬ್ತಿರ್ತಂತ ಹೊರಗೆ ಗೊತ್ತಾಗೋದಿಲ್ಲಂತ್ರಿ.
ಹ್ಞೂ
ಅವಾಗ ಒಂದಿಟ್ಟು ಕಣ್ಣು ಗುಡ್ಡು ಹೊರಗೆ ಬಂದಂಗಾಗಿ ನೀರು ಕಡಿತಿರ್ತಾವಂತ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ಅವ್ರು ಏನು ಅಂದ್ಬಿಟ್ರು, ಇಂಥವು ಏನೋ ಇದ್ರು ಒಂದಿನ ನೋಡ್ರಿ ಚಂದ, 2 ದಿವಸ ತಡ ಆಗಿ ಹೋತು, ಮೂರನೇ ದಿವಸ ಮಾತ್ರ ಅಂಥ ದನ ಏನು ಕಣ್ಣಾಗ ನೀರು ಸುರಿತಿರ್ತಾವಲ್ಲ ಅವನ್ನ ಆಗಿದ್ದಾಗ ದವಾಖಾನಿಗೆ ತೊಗೊಂಡು ಹೋಗಿ ಡಾಕ್ಟ್ರಿಗೆ ತೋರಿಸ್ಬೇಕು ಅಂತ ಸ್ಪಷ್ಟ ಹೇಳ್ಯಾರ ನೋಡ್ರಿ.
ಹಾಂ ಅಂದಂಗೆ ಬಸಣ್ಣ, ಒಂದೇ ಸಮನೆ ನೀರು ಬರ್ತಾ ಇದ್ರೆ ನಾವು ದನಗಳನ್ನ ಡಾಕ್ಟರ್ ಹತ್ರ ತೊಗೊಂಡು ಹೋಗ್ಬೇಕಾಗ್ತದೆ,
ಹೋಗ್ಬೇಕು ರೀ, ಅವ್ರಿಗೆ ತೋರ್ಸಬೇಕು ರೀ.
ತೋರ್ಸಬೇಕು. ಬಸಣ್ಣ, ಮತ್ತು ಈ ಕಣ್ಣಾಗ ಅರ್ಚು ಮತ್ತು ದುರ್ಮಾಂಸ ಬೆಳಿತಾವಲ್ಲ, ಅದು ಏನಾರು ಕೇಳಿ ಏನು ಮತ್ತೆ ಅದ್ರ ಬಗ್ಗೆ?
ಗೌಡ್ರ ಅದ ಹೌದಲ್ರಿ, ನಮ್ಮ ಹಳ್ಳ್ಯಾಗ ಅರ್ಚಿ ಅರ್ಚು ಹಿಂಗೇನೇನು ಅಂತಾರೆ ಕಂದ್ರಿ, ಇದು ಅದು ಒಂದು ನಮೂನಿ ಏನೋ ಕ್ಯಾನ್ಸರ್ದು ಮಾಂಸ ಅಂತಂದ್ರೆ ದುರ್ಮಾಂಸ ಅಂತ್ರಿ ಅದು.
ಹ್ಞೂ ಅರ್ಚು. ಹ್ಞೂ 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 ಹ್ಞೂ
ನಾ ಡಾಕ್ಟರ್ ಸಾಹೇಬ್ರಿಗೆ ಮಾತು ಕೇಳಿ ನಾನು, ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಒಂದು ದನ ತೋರಿಸಿದ್ರಿ. ನೋಡಪ್ಪ, ಇಲ್ಲಿ ಒಳಗಿಂದ ಈ ಕಣ್ಣಾಗ ಮೂಗಿನ ಕಡೆ ಭಾಗ ಏನೈತಲ್ಲ ಅಲ್ಲೇ ಒಂದು ಪರಿ ಇರ್ತೈತಂತ್ರಿ, ಅದು ಮೂರನೇದು ರೆಪ್ಪೆ ಅಂತ, ಅದು ದಪ್ಪ ಹಾಕೊಂತ ಬರ್ತೈತಂತ್ರಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಅದು ಇಷ್ಟು ದಪ್ಪ ಆಗುತ್ತೆ ಒಮ್ಮೊಮ್ಮೆ ಅಂತಂದ್ರೆ ಕೆಳಗಿನ ಗುಡ್ಡಿಗೆ ಹತ್ಕೊಂಡ ಒಂದು ಮಾಂಸ ಬೆಳೆಯಕ್ಕೆ ಚಲೋ ಆಗಿಬಿಡುತ್ತಂತ್ರಿ.
ಹ್ಞೂ
ಅದನ್ನ ಏನಾರ ದಿನಮೇಕ ನಾವು ಹಂಗೆ ಬಿಟ್ವಿ ಅಂತಂದ್ರೆ ಇಡೀ ಕಣ್ಣಿನ ಗುಡ್ಡಿ ತುಂಬ ವ್ಯಾಪರಿಸ್ಬಿಡ್ತೈತಿ, ಅದು ಕಣ್ಣಿನ ಕ್ಯಾನ್ಸರ್ ಅಂತ ಅನಿಸ್ಕೊಂತೈತಿ. ಅವಾಗ ಇಡೀ ಕಣ್ಣ ಕಿತ್ತು ಹಾಕ್ಬೇಕಾಕೈತಪ್ಪ ಬಸಣ್ಣ. ಅದಕ್ಕೆ ಇದಕ್ಕೇನು ಒಂದು ಸ್ವಲ್ಪ ಯಾವಾಗ ದಪ್ಪದಾಗೈತೆ ಅನ್ನೋದು ನೋಡ್ತೀರಿ, ಕಣ್ಣಿಗೆ ಬೀಳ್ತೈತಿ ಅದು ನಿಮ್ಮ ಕಣ್ಣಿಗೆ ಆಗಿದ್ದಾಗ ತೊಗೊಂಬಂದು ದವಾಖಾನಿಗೆ ತೋರಿಸ್ಬೇಕು. ಅದಕ್ಕೆ ಔಷಧ ಮಲಮನು ಅದಾವು. ಏನಿಲ್ಲ ಅಂದರೂ ಕಡೆಗೆ ಐತರ ಸಣ್ಣದೊಂದು ಆಪ್ರೇಷನ್ ಐತಿ, ಪಟ್ನ ಆಪ್ರೇಷನ್ ಮಾಡಿ ಅದಿಟ್ಟು ತಕ್ಕೊಂಬಿಡ್ತಾರೆ ದುರ್ಮಾಂಸನ. ಕಣ್ಣಿಗೆ ಏನೂ ತ್ರಾಸಾಗೋದಿಲ್ಲ, ನೋಡೋಕೆ ದೃಷ್ಟಿನೂ ಏನೂ ಅದಕ್ಕೆ ತೊಂದರೆ ಆಗೋದಿಲ್ಲ. ಏನಪ್ಪ ಅಂತ ಎತ್ತು ಮಾತ್ರ ದವಾಖಾನಿಗೆ ತೋರಿಸ್ಬೇಕು ಅಂತ ಅಂದ್ರೆ.
ಹಾಂ, ಒಳ್ಳೇದು ಬಸಣ್ಣ. ಅದೇ ರೀತಿ ಈಗ ಕಣ್ಣಾಗ ಬಿಳಿ ಗುಡ್ಡೆ ಆಗಿರ್ತದಲ್ಲ, ಹ್ಞೂ, ಬೆಳ್ಳಗಾಗಿರ್ತದಲ್ಲ ಬಸಣ್ಣ ಅದು.
ಬೆಳ್ಳಗಾಗಿರ್ತಾವಲ್ರಿ. ಇಂಥದ ಒಂದು ಅವತ್ತು ಒಂದು ದನ ಬಂದಿತ್ತು ರೀ ಅಲ್ರಿ ಗೌಡ್ರ.
ಹಾಂ
ನಾ ಕೇಳಿದೆ, ಸಾಹೇಬ್ರ ಮತ್ತು ಇದು ಕಣ್ಗುಡ್ಡಿ ಪೂರ ಬೆಳಗಾಗ್ಬಿಟ್ಟೈತಲ್ರಿ, ಇದು ಏನಿದು ಕಾರಣ ಅಂತೇಳಿ.
ಹಾಂ
ಅವ್ರಂದರು, ಬಸಣ್ಣ, ಇದಕ್ಕೆ ಕಾರಣ ಯಾರು ಅಂತ ತಿಳ್ಕೊಂಡಿದ್ದೀ? ನಾವು ನಮ್ಮ ರೈತರ ಬಾರ್ಕೋಲ್ ಗುಣಿ ತಗೊಂಡು ಈ ನಮನೆ ಹೊಡೆದಾರ, ಅದು ಕಣ್ಣಿಗೆ ಮಕ ಮಾರಿ ನೋಡಲ್ದಂಗೆ ಕಣ್ಣಿಗೆ ಆ ನಮನೆ ಹೊಡೆದು ಬಿದ್ರೆ ಒಳಗಿಂದೆಲ್ಲ ಏನಾಗ್ಬಿಡ್ತೈತಿ ಅಂತಂದ್ರೆ ಅದು ರಚನೆನ ಬದಲಾಗ್ಬಿಡ್ತೈತಿ, ಪೂರ ಬೆಳ್ಳಗಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ರಕ್ತ ಸಂಚಾರ ಕಡಿಮೆ ಆಗಿ ಮ್ಯಾಲಿನ ಭಾಗಕ್ಕೆ ಒಳಗೆ ಒಳಗೆ ರಕ್ತದ ಕಡಿಮೆ ಆದಂಗೆ ಆಗಿಬಿಟ್ಟಿರ್ತೈತಿ. ಈಗ ನೋಡಿದ ಕಣ್ಣು ಸಹಿತ ಕಾಣತಾನೆ ಇಲ್ಲ ನೋಡು ಅಂಥೇಳಿ ನನಗೆ ತೋರಿಸಿದ್ರಿ. ಅದನ್ನು ಅವ್ರು ನೋಡೋಕೆ ಬಿಟ್ಟರು. ನೋಡ್ತೀನಿ ಕಣ್ಣಿಂದ ಅದು ದೃಷ್ಟಿನೇ ಇಲ್ಲರಿ ಅದ್ರದ್ದು.
ಹ್ಞೂ ಹ್ಞೂ
ನಾ ಅಂದೆ, ಸಾಹೇಬ್ರ ಇದು ಕಣ್ಣ ಹೋತನ್ರಿ ಇದ್ರದ್ದು ಅಂದೆ. ಹಂಗಂತ ಹೇಳಕ್ಕೆ ಬರೋದಿಲ್ಲ ಬಸಣ್ಣ, ಆದ್ರೆ ಏನೈತಿ ಇದಕ್ಕೆ ಔಷಧೋಪಚಾರ ಒಂದು 15 ದಿವ್ಸ 20 ದಿವ್ಸ ಮಾಡಿದ್ವಪ್ಪ ಅಂದ್ರೆ ನೆದರ್ ಅಂದ್ರೆ ಕಣ್ಣು ಮತ್ತು ದೃಷ್ಟಿ ಬರ್ಬೋದಪ್ಪ, ಆದ್ರೆ ಪ್ರಯತ್ನ ಮಾಡ್ಬೇಕಾಕೈತಿ. ಔಷಧೋಪಚಾರ ಇದಕ್ಕೆ ಮಾಡಿದ್ರೆ ಸರಿಯಾಗೋ ಲಕ್ಷಣ ಅದಾವ ಅಂಥೇಳಿ ತಿಳಿಸಿ ಹೇಳಿದ್ರೇನ್ರಿ. ಅದಕ್ಕೆ ಹೊಡಿಲಾರ್ದಂಗೆ ಬಡಿಲಾರ್ದಂಗೆ ನೋಡ್ಕೋಬೇಕಂತ ನೋಡ್ರಿ ಕಣ್ಣಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಬಾರ್ಕೋಲ್ ಗುಣಿ ತೊಗೊಂಡು ಕಟ್ಟದ್ನೇ ಅದು ಏನು ಮಾಡ್ತಾರೆ ರೀ ನಮ್ಮ ಮಂದಿ, ತಿಳುವಳಿಕೆ ಇರ್ಲತ್ತು.
ಹ್ಞೂ. ಹೌದು ಬಸಣ್ಣ, ಅವು ಸ್ವಲ್ಪ ಮಾತು ಕೇಳಂಗಿಲ್ಲಲ್ಲ, ಅದಕ್ಕೆ ಹೊಡಿತಾರೆ ಬಸಣ್ಣ.
ಆದರೂ ನೋಡಿ ಹೊಡಿಬೇಕ್ರಿ. ನಾ ಹೇಳಿದ್ನಲ್ರಿ, ಅದು ಹೊಡಿತೀನಿ ಹೊಡಿತೀನಿ ಕಣ್ಣಿಗೆ ಹೊಡಿದನ್ರಿ ಗೌಡ್ರ.
ಹಾಂ, ಅದೇ ಬಸಣ್ಣ, ಮತ್ತೆ ಈ ಕಣ್ಣಾಗ ಪಿಚ್ಚುನು ಬಂದಿರ್ತೈತಲ್ಲ ಭಾಳ.
ಹಾಂ, ಇದನ್ನು ಅವರು ಅದನ್ನು ಇದ್ರ ಬಗ್ಗೆ ಒಂದು ನಾ ಕೇಳಿದ್ದೀನಿ ರೀ ನಾನು, ನೀವು ಹೇಳಿದ್ರಲ್ಲ ಹಂಗೆ ಕೇಳಿದ್ ನಾನು.
ಹ್ಞೂ
ಅದಕ್ಕೆ ಅವ್ರು ಏನಂದ್ರು, ಕಣ್ಣಾಗ ರೋಗ ಕ್ರಿಮಿಗಳ ಅಂಶ ಇತ್ತು ಅಂತಂದ್ರೆ ಪಿಚ್ ಬರ್ತದಪ್ಪ. ಈಗ ಮನುಷ್ಯರಿಗೇನು ಕಣ್ಣಾಗ ನಾವು ಒಂದು ಹಿಂದಕ್ಕೆ ಅದು ಯಾವುದೋ ಮದ್ರಾಸ್ ಈ ಕಣ್ಣು ಅಂತ ಏನೋ ಒಂದು ಬರ್ತೈತಂತ್ರಿ, ಮದ್ರಾಸ್ ಕಣ್ಣು ಅಂತ. ಅದೇನೋ ಕಣ್ಣು ಕೆಂಪಾಗಿ ಒಳಗೆ ಪಿಚ್ಚುಗಟ್ಟಿ ಎರಡು ಕಡೆಯಿಂದ ಕಣ್ಣಾಗಿಂದ ಪಿಚ್ಚಿನಂಥದ್ದು ಬರ್ತೈತಂತ.
ಹ್ಞೂ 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 ಹ್ಞೂ
ಹಂಗೆ ಈ ದನದಾಗೂ ಏನಕ್ಕವ ಈ ಥರದ ಕಣ್ಣಿನ ರೋಗಗಳಿದ್ವು ಅಂತಂದ್ರೆ ಸಹಿತ ಪಿಚ್ಚು ಬರ್ತೈತಪ್ಪ. ಆದ್ರೆ ಏನೈತಿ ಮನುಷ್ಯರೊಳಗೆ ಪಿಚ್ ಕಟ್ಬೇಕಂದ್ರೆ ಇನ್ನೂ ಒಂದು ಕಾರಣ ಐತಪ್ಪ. ರಾತ್ರಿ ನಿದ್ದೆಗೆಟ್ಟಿದ್ರೆ ಸರಿಯಾಗಿ ನಿದ್ದೆ ಆಗಿರಲ್ಲ, ಕಣ್ಣು ಭಾಳ ಅದು ಹೊಳ್ಳಾಡಿತ್ತು ಅಂದ್ರೆ ಮಕ್ಕೊಂಡೋಗೋ ಕಣ್ಣು ಹೊಳ್ಳಾಡ್ತಾವಂತ್ರಿ ಅವು.
ಹ್ಞೂ ಹ್ಞೂ ಹ್ಞೂ.
ಏನೋ ಅವ್ರು ಡಾಕ್ಟ್ರ್ ಹೇಳಿದ್ರಿಪ್ಪ, ನನಗರಿಗೆ ಏನು ಗೊತ್ತಿದ್ದು.
ಹೌದು ಬಸಣ್ಣ, ಮತ್ತೆ
ಅಂಥ ಹೊತ್ನ್ಯಾಗೂ ಸಹಿತ ಕಣ್ಣು ಮುಂಜಾನೆ ಎದ್ಕೊಳ್ಳೆ ನೋಡಿದ್ರೆ ಪಿಚ್ ಕಟ್ಟಿದಂಗೆ ಆಗಿರ್ತಾವಂತ ಹೇಳ್ರಿ.
ಪೀಚು ಕಟ್ಟಿದಂಗೆ ಆಗಿರುತ್ತೆ.
ಹಂಗೆ ದನದ ವಿಷಯದಾಗ ಮಾತ್ರ ಏನಾರ ಒಂದು ರೋಗದ ಅಂಶ ಇದ್ದರೆ ಹಂಗೆ ಆಕೈತಿ ಅಂತ ಅಂದ್ರೇನ್ರಿ.
ಒಬ್ಬೊಬ್ಬರು ಕಣ್ಣು ಮತ್ತು ದನಗಳ ಕಣ್ಣು ಒಮ್ಮೊಮ್ಮೆ ನೋಡಿದ್ರೆ ಕೆಂಪಾಗಿರ್ತಾವೆ, ಅದಕ್ಕೇನಂತ ಕಾರಣ ಬಸಣ್ಣ?
ನಾ ಈ ಮಾತು ಡಾಕ್ಟರ್ ಸಾಹೇಬ್ರನ್ನ ಕೇಳಿದೇನೆ ರೀ ಗೌಡ್ರ.
ಹಾಂ ಹಾಂ ಹಾಂ.
ಅದಕ್ಕೆ ಅವ್ರು ಏನಂದ್ರು, ನೋಡಪ್ಪ ಕಣ್ಣಿನ ದೋಷ ಈಗ ನೋಡಿ ಕೆಲವು ಜ್ವರ ಮೈಯಾಗ ಏನಾರ ಒಂದಿಟ್ಟು ಜ್ವರ ಹೆಚ್ಚಿಗೆ ಬಂದಿತ್ತಪ್ಪ ಅಂತಂದ್ರೆ ಮೊದಲ ಲಕ್ಷಣನ ಕಣ್ಣು.
ಹ್ಞೂ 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 ಹ್ಞೂ.
ಈಗ ನೋಡ್ರಿ ಮನುಷ್ಯ ಡಾಕ್ಟರ್ ಹತ್ರ ಹೋಗಿ ನಾವು ಜ್ವರ ಬಂದೈತಿ ಇಲ್ಲ ಅನ್ನೋದು ನೋಡೋಕ್ಕಿಂತ ಮೊದಲು ಅವರು ಥರ್ಮಾಮೀಟರ್ ಅಂತ ಅದೇನೋ ಒಂದು ಕೊಳವಿ ಅಂತದ್ದು ಬಾಯಾಗಿಟ್ಟು ನೋಡ್ತಾರೆ ಖರೆ.
ಹೌದು ಬಸಣ್ಣ.
ಆಮೇಲೆ ಕಣ್ಣು ಪರೀಕ್ಷೆ ಮಾಡಿ ನೋಡ್ತಾರೆ ರೀ.
ಹ್ಞೂ
ಕಣ್ಣಿಂದ ರೇಪಿ ಒಳಗಿನ ರೇಪಿ ಏನಿರ್ತೈತಿ ಅದು ಕೆಪೋಗ ಲಾಲಾಗಿತ್ತಂದ್ರೆ ಇದು ಜ್ವರದ ಪರಿಣಾಮನ ಅಂತಲೂ ಹೇಳೇ ಬಿಡ್ತಾರೆ ರೀ ಡಾಕ್ಟ್ರು.
ಹ್ಞೂ.
ಹಂಗೆ ಇಲ್ಲಿ ದನಕ್ಕೆ ಸಹಿತ ಜ್ವರ ಪರ ಇದ್ವು ಅಂದ್ರೆ ಸಹಿತ ಕಣ್ಣಿಂದ ರೆಪ್ಪಿ ಕೆಂಪಗೆ ಹಾಕೋಂತ್ರಿ ಒಳಗಿಂದ.
ಹಾಂ ಹಾಂ ಹಾಂ.
ಆಮ್ಯಾಗ ಇನ್ನೊಂದು ಭಾರಿ ನನಗೆ ಗೊತ್ತಿಲ್ಲದೊಂದು ವಿಷಯ ಮತ್ತು ಹೇಳೇಬಿಟ್ರಿ ಅವರು, ಇವು ಬೆದಿ ಬಂದಿರ್ತಾವಂತಲ್ರಿ ಆಕಳ ಎಮ್ಮೆ, ಯಾವತ್ತವು ಸರಿಯಾದ ಟೈಮಿಗೆ ಕರೆಕ್ಟಾಗಿ ಬೆದಿಗೆ ಬಂದಾವಂತ ನಮ್ಗೆ ತಿಳ್ಕೊಬೇಕಂದ್ರೆ ಆ ಬೆದಿಗೆ ಬಂದಾಗ ಕಣ್ಣಿಂದು ರೆಪ್ಪಿ ನೋಡ್ಬೇಕಂತ್ರಿ ಒಳಗಿಂದ, ಅದು ಕೆಂಪಗಾಗಿತ್ತಂದ್ರೆ ಅದು ಸರಿಯಾದ ಬೆದೆಯಾಗ ಐತಿ ಅಂತ ಹೊತ್ನ್ಯಾಗ ನಾವು ಅದನ್ನು ಕೃತಕ ಗರ್ಭಧಾರಣೆ ಮಾಡಿಸ್ಬೋದು, ಇಲ್ಲ ಹೋರಿಗೆರೆ ಬಿಡ್ಬೋದು ಅಂತ ಅದು ಒಂದು ಹೊಸ ವಿಷಯ ನನಗೆ ಹೇಳಿದ್ರು ನೋಡ್ರಿ ಗೌಡ್ರು.
ಏನು ಬಸಣ್ಣ? ಹಾಂ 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 ಹಾಂ. ಹ್ಞೂ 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 ಹ್ಞೂ. ಏ, ಒಳ್ಳೇದೇ ಹೇಳ್ಯಾರ ಬಸಣ್ಣ.
ನೋಡ್ರಿ
ಹಾಂ, ಮತ್ತು ನಮಗೂ ನೋಡ್ಲಿಕ್ಕೆ ಅನುಕೂಲ ಆಗತ್ತೆ.
ಆಕೈತಿ ಆಕೈತಿ ರೀ ಆಕೈತಿ ರೀ ಗೌಡ್ರ.
ಹಾಂ ಹಾಂ ಹಾಂ. ಬಸಣ್ಣ, ಈ ಕಣ್ಣು ಕಣ್ಣು ಅಂತಂದು ಭಾಳ ಹೇಳ್ಬಿಟ್ಟು, ಆದರೆ ಈ ಕಣ್ಣಿನ ಬಗ್ಗೆ ಮುಂಜಾಗ್ರತೆ ಕ್ರಮ ಏನಾದರೂ ತಗೋಬೇಕಂತೆ?
ಅಲ್ರಿ ಗೌಡ್ರ, ಇದು ಸಾಮಾನ್ಯವಾಗಿ ನಮ್ಮ ರೈತರಿಗೆ ಹೇಳಬೇಕಾದಂಥ ವಿಷಯನ ಅಲ್ರಿ.
ಹ್ಞೂ ಹೌದು ಬಸಣ್ಣ.
ಯಾಕಂದ್ರೆ ನಮ್ಗೆ ಎಲ್ಲರಿಗೂ ಕಣ್ಣು ಅದಾವ, ಹೌದ್ರೆ? ನಮ್ಮ ನಮ್ಮ ಕಣ್ಣು ನಾವು ಹೆಂಗೆ ರಕ್ಷಣೆ ಮಾಡಿ ಇಟ್ಕೊತೀವಿ, ನಮ್ಮ ಕಣ್ಣಾಗ ಹೊಲಸು ಬೀಳಲ್ದಂಗೆ ನೋಡ್ಕೊತೀವಿ. ಹಂಗೆ ದನದ ಕಣ್ಣಾಗೂ ಯಾವ ರೀತಿಯಿಂದಾನು ಹೊಲಸು ಬೀಳಲ್ದಂಗೆ ನೋಡ್ಕೋಬೇಕು.
ಹಾಂ
ಎರಡನೇದು, ನಮ್ಮ ಕಣ್ಣಿಗೆ ನೀರು ಕಡಿತಿತ್ತಪ್ಪ ಅಂತಂದ್ರೆ ನಮಗೇನೋ ತೊಂದರೆ ಐತೆ ಅನ್ನೋದು ನಮಗೆ ಗೊತ್ತಾಗಿ ನಾವು ಹೆಂಗೆ ಮುಂದಿನ ಕೆಲಸ ತೊಗೊತೀವಿ, ಹಂಗೆ ದನಕ್ಕೂ ದವಾಖಾನಿಗೆ ತೋರಿಸ್ಬೇಕು.
ಹ್ಞೂ
ಇನ್ನೂ ಒಂದು ಏನೈತಿ ಅಂತಂದ್ರೆ, ಇವರು ಹಳ್ಳ್ಯಾಗ ಒಂದು ಮೂಢನಂಬಿಕೆ ಮ್ಯಾಗ ಮಾಡಿಬಿಡ್ತಾರೆ. ಮಕ್ಕೊಂಡದ್ದು ದನ ಏಳಿಲ್ಲ ಅಂತಂದ್ರೆ, ದೌಡ್ ಏಳಿಲ್ಲ ಅಂದ್ರೆ ಕಣ್ಣಿಗೆ ಶುಂಠಿ, ಮೆಣಸಿನ್ಕಾಯಿ ಅಂತ ಇಂಥದ್ದು ಪುಡಿ ತೊಗೊಂಡು ತಿಕ್ತಾರೆ ರೀ.
ಹ್ಞೂ
ಅದು ಉರಿಯಕತ್ತಿ ದಡಗ್ನ ಎದ್ದು ಬಿಡ್ತೈತಂತೆ.
ಹಾಂ ಹಾಂ ಹಾಂ
ಅಲ್ಲ, ಅದಕ್ಕೆ ಎಷ್ಟು ತ್ರಾಸ ಆಕೈತೆ ಅನ್ನೋದು ಇವ್ರು ನಮ್ಮ ರೈತರು ನೆನ್ಪಿಡೋದಿಲ್ಲ.
ಕಣ್ಣು ಹೋಗ್ತಾವ ಬಸಣ್ಣ.
ಕಣ್ಣು ಹೋಗ್ಕವ್ರಿ, ಕಣ್ಣು ಹೋಗೋ ಸಂಭವ ಇರ್ತೈತಿ, ಅಂಥವನ್ನ ನೀನು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೊಡಿಯೋದು ಬಡಿಯೋದಂತೂ ಸುತಾರಾಮ್ ಅದನ್ನು ಮಾಡಬಾರ್ದು ಅಂತ ಅವ್ರು ಅಗದಿ ಸ್ಪಷ್ಟ ಹೇಳಿದ್ರೇನ್ರಿ.
ಹ್ಞೂ ಹ್ಞೂ
ಆಮೇಲೆ ಕಣ್ಣಾಗಿಂದ ಇಂಥದ್ದು ಪಿಚ್ ಬರಲಿ, ನೀರು ಬರಲಿ, ಅಥವಾ ರಕ್ತ ರಕ್ತ ಏನಾರು ಕಾಣಕತ್ತು ಅಂತಂದ್ರೆ ಆಗಿದ್ದಾಗ ಪಶುವೈದ್ಯರನ್ನ ಭೇಟಿಯಾಗಿ ಸಮೀಪದ ದವಾಖಾನಿಗೆ ಕರ್ಕೊಂಡು ಹೋಗಿ ತೋರಿಸಿ ಮುಂದಿನ ಒಂದು ಸಲಹೆ ಮಾಡಿಸ್ಕೋಬೇಕು ಅಂತ ಅವರು ಹೇಳಿದ್ರೇನ್ರಿ ಗೌಡ್ರ. ನಮ್ಮ ರೈತರು ಯಾವಾಗಲೂ ಹೇಳ್ತೀನಿ, ಮುಂಜಾಗ್ರತೆ ಕ್ರಮ ಅಂತ ಅಂದ್ಕೊಂಡು ದನ ದವಾಖಾನಿಗೆ ಹೋಗಿ ಅಲ್ಲಿ ಡಾಕ್ಟರ್ ಕಡೆಯಿಂದ ಒಂದಿಷ್ಟು ಕಣ್ಣಿಗೆ ಹಾಕುವ ಔಷಧ, ಎಣ್ಣೆ ಅದಾವ, ಮಲಮ್ ಅದಾವ, ಅಂಥವನ್ನು ಬಾರಿಸಿ ಇಟ್ಕೊಂಡು ತೊಗೊಂಬಂದು ಮನ್ಯಾಗ ಒಂದು ಇಟ್ಕೊಂಡ್ಬಿಡ್ಬೇಕು ಯಾವಾಗಲೂ. ಯಾಕಂದ್ರೆ ಯಾವ ಹೊತ್ತಿನಾಗ ಕಣ್ಣಿಗೆ ಏನು ತ್ರಾಸ ಆಕೈತೆ ಅನ್ನೋದು ನಮಗೆ ಗೊತ್ತಾಗಿರೋದಿಲ್ಲ ರೈತರಿಗೆ. ಅಂಥ ಹೊತ್ತಿನಾಗ ತಕ್ಷಣ ಉಪಚಾರ ಮಾಡೋಕೆ ಅನುಕೂಲ ಆಗಲಿ ಅಂತ ಅಂಥ ಮಲಾಮ್ ಆಗಲಿ ಎಣ್ಣೆ ಆಗಲಿ ಮನ್ಯಾಗ ಇಟ್ಕೊಂಡಿರ್ಬೇಕು. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಕಣ್ಣಾಗ ಅದನ್ನು ಹಾಕಿದ್ನೆ ಇದನ್ನು ಹಾಕಿದ್ನೆ ಅಂತೇಳಿ ಹಳ್ಳಿಯಾಗ ಆ ತಪ್ಪಲ ಹಿಂಡಿದ್ನೆ ಈ ತಪ್ಪಲ ಹಿಂಡಿದ್ನೆ ಇಂಥವೆಲ್ಲ ಮಾಡಬಾರ್ದು ನೋಡ್ರಿ ಗೌಡ್ರ.
ಹಾಂ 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 ಬಸಣ್ಣ, ಇಷ್ಟೆಲ್ಲ ಹೇಳಿದಿ, ನನಗೆ ಇನ್ನೊಂದು ವಿಚಾರ ಬರೋಕೈತಿ. ದನಕ್ಕೂ ಈ ಚಾಳೀಸ್ ಬರ್ತಾವನ ಮತ್ತೆ?
ಹಗ್ಗ ಗೌಡ್ರ, ಅಲ್ಲ ಅಲ್ಲ, ಮತ್ತೆ ಇನ್ನೇನು ಹೇಳ್ರಿ ನಾನು ಗೌಡ್ರ?
ಅಲ್ಲ ಬಸಣ್ಣ, ನಗಿದ್ದೇ ಇಲ್ಲ ಮತ್ತೆ.
ಅಲ್ಲ, ಕಣ್ಣು ಅಂದ ಮ್ಯಾಗ ಮನುಷ್ಯಾರ್ದೇನು ದನದ್ದೇನು?
ಹ್ಞೂ
ಕಣ್ಣಿನ ದೋಷ ಐತೆ ಅಂತ ಮನುಷ್ಯ ಓದೋಕ್ಕಾಗಲಿ, ಹೊರಗೆ ಅಡ್ಡಾಡೋಕ್ಕಾಗಲಿ, ನೋಡೋಕ್ಕಾಗಲಿ ಒಂದು ಅನುಕೂಲ ಆಗಲಿ ಅಂತ ಚಾಳೀಸ್ ಹಾಕ್ಕೊಂತಾನೆ. ಕೆಲವ್ರು ಕಣ್ಣು ದೋಷ ಇತ್ತಪ್ಪ ಅಂತಂದ್ರೆ ತಲೆನೋವು ಬಂದ್ಬಿಡ್ತೈತಿ, ಹೊಡಿಯಕತ್ಬಿಡ್ತೈತೆ, ಅದಕ್ಕೆ ಅವ ತಪ್ಪಿಸ್ಕೊಳಕ್ಕೆ ಚಾಳೀಸ್ ಹಾಕ್ಕೊಂತಾನೆ.
ಹಾಂ
ಮತ್ತು ದನದ್ದೂ ಕಣ್ಣು ಪಾಪ ಅವು ಕಣ್ಣ ಅಲ್ರಿ, ಮತ್ತು ಅವಕ್ಕೂ ಬ್ಯಾನಿ ಬ್ಯಾಸರಿಕೆ ಅನ್ನೋದು ಐತಿ, ಅದ್ರಾಗೂ ದೋಷ ಅಂತ ಐತಿ, ದೃಷ್ಟಿ ದೋಷ ಅಂತ ಐತಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ನಮ್ಮ ರೈತರಿಗರ ಆಗಲಿ ಅಥವಾ ಅದನ್ನು ಸಾಕಿದವ್ರಿಗಾರ ಆಗಲಿ ಅದ್ರ ಕಡೆ ಲಕ್ಷ್ಯ ಹೋಗೋದು ಕಡಿಮೆ ಏನ್ರಿ.
ಹ್ಞೂ ಹ್ಞೂ ಹ್ಞೂ
ಈಗೇನಾಕತಿ, ದನ ಕೆಲವು ದನಕ್ಕೆ ನೋಡ್ರಿ ಹೂಡ್ತಾರ, ಎತ್ತು ಪತ್ತು ಹೂಡಿದಾಗ ಏನು ಮಾಡ್ತಾರ, ಈ ಮುಂದಕ್ಕೆ ಹೋಗಂದ್ರೆ ಹೋಗೋವಲ್ದಿದ್ದು ಹೋಗೋವಲ್ದಿದ್ದು ಅಂತ ಹೊಡೆದ ಹೊಡಿತಾರೆ. ಹಾಗ
ಬಸಣ್ಣ, ನೀ ಕರೆ ಅಂದ್ರೆ ಹೇಳಿದೆ, ನಮ್ಮ ಕೆಂದೆತ್ತು ಹಂಗ ಮಾಡ್ತೈತಿ, ಮುಂದಕ್ಕೆ ಹೋಗಂಗಿಲ್ಲ ಎಷ್ಟು ಹೊಡೆದ್ರು.
ಹಾಂ, ಎಷ್ಟು ವರ್ಷದ ಹೇಳ್ರಿ ಅದು ವಯಸ್ಸು ಹೇಳ್ರಿ?
ಅದು ಒಂದು 25 ವರ್ಷದ ಇರ್ಬೋದು ಬಸಣ್ಣ.
ಮತ್ತು ಇನ್ನೇನು ರೀ ಗೌಡ್ರಿ, 20 ವರ್ಷದ ಬಂದು ಅಂದ್ರೆ ಎತ್ತ ಅಲ್ಲೇ ರಿಟೈರ್ಮೆಂಟ್ ಆಗೈತೆ ಅಂತ ಅರ್ಥ ಅದು. ನೀವು 25 ವರ್ಷದ್ದು ಮತ್ತು ಕಣ್ಣಿನ ದೋಷ ಬಂದಿರಕ್ಕೆ ಐತೆ ಐತ್ರಿ, ಅದು ಬಂದ ಬಿಟ್ಟೈತಿ.
ಹ್ಞೂ ಹ್ಞೂ
ಅಂತ ಹೊತ್ನ್ಯಾಗ ಪಾಪ ಅದು ಮುಂದಕ್ಕೆ ಹೋಗಿ ದೌಡ ಅಂದ್ರೆ ಹೆಂಗೆ ಹೊಕ್ಕೈತಿ, ಹೆದರುತ್ತೆ, ಮುಂದೆ ಸರಿಯಾಗಿ ಕಾಣೋದಿಲ್ಲ, ಮಬ್ಬ ಮಬ್ಬ ಕಾಣ್ತೈತಿ. ಅದ್ರ ಸಲುವಾಗಿ ಅದು ಕಣ್ಣಿನ ದೋಷ ಐತಿ.
ಹ್ಞೂ ಹ್ಞೂ.
ಆದ್ರೆ ಹಂಗಂತೇಳಿ ಕಣ್ಣಿನ ಚಾಳಿ ಸಾಕೋದು ಇನ್ನೂ ತನ ಏನು ರೂಢಿ ಬಂದಿಲ್ಲ ಬಿಡ್ರಿ ಗೌಡ್ರಿ ಯಾವುದು.
ಅಲ್ಲ ಬಸಣ್ಣ, ಮತ್ತೆಲ್ಲ ನೀನು ಹೇಳಿದಿ ಕಣ್ಣು ಒಂದ ಅಂತೀನಿ, ಮತ್ತೆ ಅದಕ್ಕೆ ಅವಕ್ಕೂ ಚಾಳೀಸ್ ಹಾಕಿದ್ರೆ ಸರಿ ಆಗತ್ತಂತ ವಿಚಾರ ಮಾಡಿದೆ ನಾವು.
ಅಲ್ಲ, ನಿಮ್ದು ವಿಚಾರ ಎಲ್ಲ ಬರೋಬ್ಬರಿ ಐತ್ರಿ ಗೌಡ್ರ, ಆದ್ರೆ ಇದನ್ನ ಯಾರು ಮಾಡೋಕ್ಕಾಗತ್ರಿ ಗೌಡ್ರ ಹೇಳ್ರಿ ಹಂಗೆ ಹೇಳ್ತೀನಿ.
ಹಾಂ, ನಮ್ಮ ರೈತಾಪಿ ಜನ ಕಣ್ಣ ನೋಡೋದಲ್ಲ ಎತ್ತಿನವು ಇನ್ನು ಅವು.
ಮತ್ತು ಇನ್ನು ಚಾಳಿಸ್ ಎಲ್ಲಿಂದ ಹಾಕ್ಬೇಕು?
ಹ್ಞೂ, ನಾವು ಅದಕ್ಕೇನಪ್ಪ ಹೊಟ್ಟು ಹಾಕ್ತೀವಿ, ಮೇವು ಹಾಕ್ತೀವಿ, ನೀರು ಕುಡಿಸ್ತೀವಿ, ಇಷ್ಟ ಮಾಡಿಬಿಡ್ತೀವಿ ನಾವು ಹೆಚ್ಚು ಕಡಿಮೆ ಅಂದ್ರೆ.
ಮತ್ತು ಕಣ್ಣಿನ ಕಡೆನೂ ಒಂದು ಕಣ್ಣು ಇಡಬೇಕು ನೋಡ್ರಿ ಗೌಡ್ರ.
ಒಳ್ಳೇದು ಹೇಳಿದ್ರಿ ಬಸಣ್ಣ. ಇನ್ನು ಮ್ಯಾಲಿಂದ ಅವ ನಮ್ಮ ನಾಗಿ ಅದನಲ್ಲ, ಅವನಿಗೆ ಹೇಳ್ತೀನಿ ದಿವಸ ಕಣ್ಣು ನೋಡ್ಕೊಂಡು ಬಂದು ನನಗೆ ಹೇಳಂತ ಹೇಳಿ.
ಯಾಕೋ ಅದಕ್ರಿ ಗೌಡ್ರ? ತಂಗಿ ಇಲ್ಲಿ ಚಾಪ ತಂದು ಇಟ್ಟಾಳ ಏನು, ನನಗಂತೂ ಕಾಣವಲ್ದಲ್ರಿ. ಮತ್ತು ನನಗೂ ಚಾಳೀಸ್ ಬಂದಾವ ಗೌಡ್ರ.
ಬಸಣ್ಣ ಥರ್ಮಸ್ನಾಗ ಹಾಕಿಟ್ಟು ಹೇಳ ನೋಡು.
ಅಯ್ಯಯ್ಯಯ್ಯ, ನೋಡಿದ್ದೇ ಇಲ್ಲ ನೋಡ್ರಿ ಗೌಡ್ರ. ತರಿ ತರಿ.
ಹಾಂ, ಹಾಕೋ ಬಸಣ್ಣ, ಹಾಕೋ.
ಹಾಂ, ಈ ಕಣ್ಣು ನಿಚ್ಚಳದ ನೋಡ್ರಿ. ಮತ್ತದು ಅಗದಿ ಚಾಳೀಸ ಬಿಡ್ರಿ, ಇನ್ನು ಎಲ್ಲ ಕಾಣಕತ್ರಿ.
ನೋಡು ಬಸಣ್ಣ, ಮಗಳೇ ಹೆಂಗೆ ಹಾಕಿಟ್ಟು ಥರ್ಮಸ್ನಾಗ ಹಾಕಿಟ್ಟು ಹೋಗಳ ಚಾ ಬಸಣ್ಣ ಕೇಳ್ತಾನಂತಂದು.
ಮತ್ತೆ ರೀ ಎಲ್ಲರೂ ಕಾಳಜಿ ಮಾಡ್ತೀರಿ, ಎಲ್ಲರೂ ನಮ್ಮನ್ನು ಕಾಳಜಿ ಮಾಡ್ತೀರಿ ಅಂತ ನಮ್ಮಂಥವ್ರಿಗೆ ಎಲ್ಲ ನಡೆದೈತಿ ಏನ್ರಿ ಗೌಡ್ರ. ಆತ್ರಿ ಗೌಡ್ರ, ಆದರೂ ಹಂಗೆ ಕಣ್ಣಿನ ಬಗ್ಗೆ ಅಲಕ್ಷ್ಯತನ ಮಾಡೋದಿಲ್ಲ ರೀ. ನನಗೂ ಒಂದಿಟ್ಟು ನಂಬರು ಬದಲಾಗೈತೆ ಅಂತ ಕಾಣತ್ತೆ ರೀ. ಹೋಗಿ ಕಣ್ಣಿನ ಡಾಕ್ಟರ್ ಹತ್ರ, ನಾನು ಮನುಷ್ಯರ ಡಾಕ್ಟರ್ ಹತ್ರನ ತೋರಿಸ್ಕೊಂಡು ನಂದು ರಿಪೇರಿ ಮಾಡಿಸ್ಕೊಂತೀನಿ ರೀ ಹಾಗಾದ್ರೆ.
ಏ ಹಂಗೆ ಮಾಡು ಬಸಣ್ಣ, ಯಾಕಂದ್ರೆ ಎಲ್ಲಾರ ಕಲ್ಲು ಗಿಲ್ಲು ಎಡವಿ ಬಿದ್ದಿ ಗಿದ್ದಿ.
ಹ್ಞೂ ರೀ, ಮತ್ತು ವಯಸ್ಸಾದಂಗೆಲ್ಲ ಅವೆಲ್ಲ ನಮ್ಮನ್ನು ನಾವು ಕಾಳಜಿ ಮಾಡ್ಕೊಳ್ಬೇಕಲ್ರಿ ಗೌಡ್ರೆ.
ಹ್ಞೂ ಹ್ಞೂ
ಹ್ಞೂ ಆತ್ರಿ ಗೌಡ್ರೆ, ಇನ್ನು ಹಂಗಾರೆ ನಂಗೆ ಅಪ್ನಿ ಕೊಡ್ರಿ. ಬರ್ಲ್ರಿ ಹಂಗಾರೆ ಇನ್ನು.
ಆಯ್ತು ಬಸಣ್ಣ.
ನಮಸ್ಕಾರ ಗೌಡ್ರೆ.
ವಾರದ ಬಸಣ್ಣ ಚರ್ಚೆಯನ್ನ ಕೇಳಿದ್ರಿ. ಈ ಚರ್ಚೆಯೊಳಗ ಭಾಗವಹಿಸಿದವರು Dr.Anilkumar Mugali ಹಾಗೂ ಪ್ರೊಫೆಸರ್ ಎಸ್.